ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ vlog ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಅಂತ ನನ್ನ ಸಬ್ಸ್ಕ್ರೈಬರ್ಸ್ಗೂ ನನ್ನ ವ್ಯೂವರ್ಸ್ಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಮೊದಲನೇ ದಿನ ಇವತ್ತು ಫಸ್ಟ್ ಡೇ ಯೆಲ್ಲೋ ಕಲರ್ ಐತಿ. ಸೊ ಇನ್ನು ನನ್ನ ಕೆಲಸ ಭಾಳ ಐತಿ ಆ್ಯಕ್ಚುಲಿ. ಹಂಗೆ ನಾನು ಯೆಲ್ಲೋ ಟಾಪ್ ಇತ್ತು ಅಂತಂದು ಹಾಕ್ಕೊಂಡಿನಿ. ಮೊದಲೇ ನಾನು ಈಗ ಜಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ನಾ ಸ್ಕೂಲಿಗೆ ಹೋದ್ರು, ನಮ್ಮ ಮನೆಯವರು ಹೋದ್ರು, ಮತ್ತು ಧೀರಜನು ಅವನು ತನ್ನ ಕೆಲಸಕ್ಕೆ ಅವನು ಹೋದ. ಸೊ ಹೀಗಾಗಿ ನಾನು ಫ್ರೆಶ್ ಆಗಿ vlog ಶುರು ಮಾಡಕತ್ತೀನಿ. ಫಸ್ಟ್ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿನಿ. ಇದಾದ್ಮೇಲೆ ಸ್ವಲ್ಪ ಹೂವು ಹಣ್ಣು ನನಗೆ ಪೂಜೆದು ಸಾಯಂಕಾಲಕ್ಕೆ ಎಲ್ಲ ತೊಗೊಂಬರ್ಬೇಕು. ಜಸ್ಟ್ ಈಗ ಸ್ನಾನ ಎಲ್ಲ ಮಾಡ್ಕೊಂಡಿನಿ. ಮತ್ತೊಂದು ಸತಿ ಸಾಯಂಕಾಲ ಎಲ್ಲ ತಲೆ ಸ್ನಾನ ಪೂಜೆ ಎಲ್ಲ ಮಾಡೋದೈತಿ. ಇವತ್ತು ಸಾಯಂಕಾಲ ದೀಪ ಹಚ್ಬೇಕಂತ ಮಾಡೀನಿ. ಒಂದೊಂದು ಸತಿ ಒಂದೊಂದು ವರ್ಷ ಬೆಳಿಗ್ಗೆ ಹಚ್ಚಿರ್ತೀವಿ, ಒಂದೊಂದು ವರ್ಷ ಸಾಯಂಕಾಲ. ಇವತ್ತು ಸ್ವಲ್ಪ ಕ್ಲೀನಿಂಗು ಇತ್ತು, ಮತ್ತು ಧೀರಜು ಸಿದ್ದು ಇಬ್ಬರು ಇರಂಗಿಲ್ಲ, ಮತ್ತು ನಮ್ಮ ಮನೆಯವರು ಇರಂಗಿಲ್ಲ. ಹೀಗಾಗಿ ಮಧ್ಯಾಹ್ನ ಅಂತೂ ಯಾರೂ ಇರಂಗಿಲ್ಲ. ಹೀಗಾಗಿ ಹೆಂಗೂ ನಂದು ಉಪವಾಸ ಇರ್ತೈತಿ ಫುಲ್ ಇಡೀ ದಿನ. ಸಾಯಂಕಾಲ ಪೂಜೆ ಅದೆಲ್ಲ ಮಾಡಿ ಅಡುಗೆ ಮಾಡಿದ್ರು ಆಗ್ತೈತಿ ಅಂತಂದು ಹೇಳಿ ಪ್ಲ್ಯಾನ್ ಮಾಡಿಕೊಂಡು ನಾನು ಈ ವರ್ಷ ಪ್ಲ್ಯಾನ್ ಮಾಡ್ಕೊಂಡಿನಿ. ಇನ್ನು ಸ್ವಲ್ಪ ಎಲೆ ಹೂವು ಎಲ್ಲ ತರಕ ಹೊರಗಡೆ ಹೋಗ್ಬೇಕು. ಮತ್ತು ಸೀರೆ ಆದರೆ ಏನಾಗ್ತದೆ, ನಂಗೆ ಗಾಡಿ ಹೊಡ್ಯೋಕ್ಕೂ ಅನುಕೂಲ ಆಗಂಗಿಲ್ಲ. ಸೊ ಹೀಗಾಗಿ ಜಸ್ಟ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಏನಾದರೂ ಒಂದು ಸ್ವಲ್ಪ ಊಟಕ್ಕೆ ರೈಸ್ ಐಟಮ್ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅದಿಷ್ಟು ಮಾಡಿ ಫುಲ್ ಎಲ್ಲ ಪೂಜೆದ್ದೆಲ್ಲ ರೆಡಿ ಮಾಡ್ಕೋಬೇಕು ನಾನು. ಯಾಕಂದರೆ ನಾವು ಹಿಂದೇನು ನಿನ್ನೆ ದಿನ ಅಮಾವಾಸ್ಯೆ ದಿನ ಏನು ಪೂಜೆ ಮಾಡಿರ್ತೀವಲ್ಲ, ಅವನ್ನ ಏನು ಅವಾಗೇನು ನಾನು ಸಾರಿ ಅಮಾವಾಸ್ಯೆ ಪೂಜೆ ಏನು ಮಾಡ್ತೀವಲ್ಲ ಆ ಟೈಮ್ನಾಗ ನಾನೇನು ದೇವ್ರದ್ದು ಸಾಮಾನೆಲ್ಲ ತಿಕ್ಕೊಳಕ್ಕೆ ಹೋಗಿರಂಗಿಲ್ಲ. ಸೊ ಇವತ್ತೇನು ಮಾಡ್ತೀನಿ ಅಂದ್ರೆ ಬೆಳಗ್ಗೆ ಮಾಡೋದಿತ್ತಂದ್ರೆ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು ಮಂಟಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ಕೊತೀನಿ. ಸೊ ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿನಿ. ಇವತ್ತು ಒಂದು ಸ್ವಲ್ಪ ಟೈಮು ಹೆಂಗೆ ಅಂತಂದ್ರೆ ಒಂದು ಸ್ವಲ್ಪ ಗಡಬಡನ ಐತಿ ಸಾಯಂಕಾಲಕ್ಕೆ. ಮತ್ತು ನಾವು ದಿನ ಇನ್ನು 9 ದಿನ ಸ್ವಲ್ಪ ಬೇರೆ ಬೇರೆ ಕಾರ್ಯಕ್ರಮ ಮಾಡಕತ್ತೀವಿ ನಮ್ಮ ಸೊಸೈಟಿ ಒಳಗೆ. ನಾನು ಅದನ್ನು ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು. ಈಗ 9 ದಿನ ಏನೈತಲ್ಲ, ಫಸ್ಟಿಗೆ ನಾವೆಲ್ಲ ಮೀಟಿಂಗ್ ಮಾಡಿ ಏನು ಮಾಡ್ಕೊಂಡಿದ್ವಿ. ಸೊ ಅದನ್ನು ನಾವು ಈ ವರ್ಷ ಎಲ್ಲ ಫಾಲೋ ಮಾಡ್ಕೋತಾ ಬರೋರಿದ್ವಿ. ಮತ್ತು ಪ್ರತಿದಿನಾನು ಒಂದೊಂದು ಗೇಮ್ಸ್ ಮಕ್ಕಳಿಗೆ ಈ ಥರ ಎಲ್ಲ ಚೇಂಜ್ ಮಾಡಿಕೊಂಡು ಮಾಡೀವಿ. ಸೊ ಸಂಜೆ ಮುಂದೆ ಇವತ್ತು ಫಸ್ಟ್ ಡೇ ಅಲ್ರಿ, ಎಲ್ಲರೂ ಹೆಂಗೆ ದೀಪ ಹಚ್ಚೋರು ಇರ್ತಾರೆ, ಮತ್ತು ಘಟಸ್ಥಾಪನೆ ಘಟ್ ಇರ್ತೈತಲ್ಲ ಅದನ್ನೆಲ್ಲ ಮಾಡೋರು ಇರ್ತಾರೆ. ಮತ್ತು ಹೆಣ್ಮಕ್ಳಿಗೆ ಹೆಂಗಂದ್ರೆ ಜಾಬ್ ಮಾಡೋದಾಗಿನೂ ಅನುಕೂಲ ಆಗಂಗಿಲ್ಲ. ಸೊ ಹೀಗಾಗಿ ಎಲ್ಲರೂ ಫುಲ್ ಡೇ ಬ್ಯುಸಿ ಇರ್ತಾರೆ. ಸಂಜೆ ಮುಂದೆ ನಾವು ಒಂದೇ ಸತಿಗೆ ನಮ್ಮ ಗಣಪತಿ ಗುಡಿ ಏನೈತಲ್ಲ ಅಲ್ಲೇ ನಾವು ಫೋಟೋ ಇಟ್ಟು ಮತ್ತು ಕಳಸ ಇಟ್ಟು ಈ ವರ್ಷ ಎಲ್ಲ ಪೂಜೆ ಮಾಡಿ ಮತ್ತು ಎಲ್ಲ ಕಾರ್ಯಕ್ರಮ ಈ ರೀತಿ ಮಾಡೋಣ ಅಂತ ಫಸ್ಟ್ ಎಲ್ಲ ನಾವು ಅರೇಂಜ್ಮೆಂಟ್ ಮಾಡ್ಕೊಂಡಿವಿ. ಸೊ ಅದು ಒಂದು ಸಾಯಂಕಾಲ ಬೇಗನೆ ಹೋಗ್ಬೇಕು. ನೋಡೋಣ ಸಂಜೆ ಮುಂದೆ ಹೆಂಗೆ ಆಗ್ತೈತೆ ಹಂಗೆ ಶೇರ್ ಮಾಡ್ಕೋತೀನಿ. ಫಸ್ಟ್ ನಾನು ಒಂದು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರಬೇಕು, ಅದನ್ನ ಕೆಲಸ ಮುಗಿಸ್ಕೋತೀನಿ. ಮತ್ತು ಮಧ್ಯಾಹ್ನಕ್ಕೆ ಮತ್ತೆ ಬಂದಮೇಲೆ ಸ್ವಲ್ಪ ಇವ್ರಿಗೆ ಅಡುಗೆ ಮಾಡಬೇಕು, ಮತ್ತು ಅದಾದಮೇಲೆ ಎಲ್ಲ ಕೆಲಸ ಶುರು ಮಾಡಬೇಕು. ನೋಡಿ ಹೆಂಗೆ ಹೆಂಗೆ ಆಗ್ತೈತಿ ನಾನು ಅಷ್ಟಷ್ಟು ನಾನು ಇವತ್ತು ನನ್ನ vlogನಾಗ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಫಸ್ಟ್ ಮನೆ ಕ್ಲೀನಿಂಗ್ ಆತು ನೋಡ್ರಿ, ಈಗ ಜಸ್ಟ್ ಎಲ್ಲ ಮುಗಿಸ್ಕೊಂಡು ಶುರು ಮಾಡಕತ್ತೀನಿ.
ಇನ್ನು ಸ್ವಲ್ಪ ಮೌಶಿ ಮಾರ್ಕೆಟಿಗೆ ಹೋಗಿ ಒಂದು ಸ್ವಲ್ಪ ಹೂವು, ಹಣ್ಣು, ಎಲೆ, ನನಗೆ ಒಂದಿಷ್ಟು ತರಕಾರಿ ಬೇಕಾಗೈತಿ, ಅದನ್ನು ತೊಗೊಂಡು ಬಂದ್ರಾತು ಅಂತ ಹೋಗಿ ನಾನು ಬಂದಮೇಲೆ ಮತ್ತೆಲ್ಲ ಕ್ಲೀನಿಂಗ್ದು ಅಂತೂ ಬೆಳಗ್ಗೆನೇ ಮಾಡಿದ್ನಲ್ಲ, ಸ್ವಲ್ಪ ಪಾತ್ರೆ ಜೋಡಿಸ್ಕೊಂಡು ಇನ್ನು ಮಧ್ಯಾಹ್ನದ ಅಡುಗೆ ಎಲ್ಲ ಒಂದು ಸ್ವಲ್ಪ ಅವರಿಬ್ಬರಿಗೆ ಏನಾರ ಮಾಡಿಕೊಟ್ರಾತು ಅಂತ ಪ್ಲ್ಯಾನ್ ಇತ್ತು. ಮಷೀನಿಗೂ ಎಲ್ಲ ಬಟ್ಟೆ ಹಾಕಿದ್ದೆ, ಬಾಲ್ಕನಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಒಂದು ಸ್ವಲ್ಪ ಏನಾದರೂ ರೈಸ್ ಐಟಮು ಮಾಡಿದ್ರಾತು ಅಂತ ಅಂದ್ಕೊಂಡಿನಿ. ಇಲ್ಲಾಂದ್ರೆ ಮಸಾಲೆ ರೈಸು ಇಲ್ಲ ಪಲಾವ್ ಈ ಥರ ಏನಾದರೂ ಇಬ್ಬರಿಗೆ ಮಾಡಿಕೊಡು, ಯಾಕಂದರೆ ಧೀರಜನೂ ಇಲ್ಲ ಮತ್ತು ನಂದು ಉಪವಾಸ, ಮತ್ತು ಅದು ಇಲ್ಲ ಅಂದ್ರೆ ಒಂದು ಸ್ವಲ್ಪ ರೈಸ್ ಮಾಡಿಟ್ಟು ಚಿತ್ರಾನ್ನ ಏನಾದರೂ ಮಾಡಿದ್ರಾತು ಅಂತಂದು ಅಂದ್ಕೊಂಡು ಪಾತ್ರೆ ಜೋಡ್ಸಾಕತ್ತೀನಿ. ಏನು ಮಾಡ್ತೀನೋ ಆ್ಯಕ್ಚುಲಿ ಗೊತ್ತಿಲ್ಲ, ಇನ್ನೂ ಟೈಮ್ ಐತಿ. ಸೊ ಹೀಗಾಗಿ ಇದನ್ನಿಷ್ಟು ಜೋಡಿಸ್ಕೊಂಡ್ಬಿಟ್ನಿ ಅಂದ್ರೆ ಅನುಕೂಲ ಆಗ್ತೈತಿ ಅಂತಂದು ಹೇಳಿ ಇನ್ನು ಬಟ್ಟೆನೂ ಒಣ ಹಾಕಬೇಕು. ಅದ್ರ ಜೊತೆಗೆ ಈ ವರ್ಷ ನಂದೇನು 9 ದಿನದ್ದು ಉಪವಾಸ ಏನು ಮಾಡಾಕತ್ತಿಲ್ಲ ರೀ ನಾನು. ಇಲ್ಲ ಅಂದ್ರೆ ಪ್ರತಿ ವರ್ಷ ನಂದು 3 ವರ್ಷ ನಾನು ಕಂಟಿನ್ಯೂ ಆಗಿ 9 ದಿನದ್ದು ಉಪವಾಸ ಮಾಡೀನಿ. ಮತ್ತು ನವರಾತ್ರಿ ಒಳಗೆ ನಾನು ಯಾವ ರೀತಿ ಉಪವಾಸ ಮಾಡ್ತಿದ್ದೆ, ಮತ್ತು ಇಲ್ಲೇ ಈ ಕಡೆಗೆಲ್ಲ ಹೆಂಗೆ ಮಾಡ್ತಾರೆ, ಮತ್ತು ಏನು ತಿಂತೀನಿ ಅನ್ನೋದನ್ನು ಫುಲ್ಲ ನನ್ನ ಹೋದ ವರ್ಷದ ನವರಾತ್ರಿ ಹಬ್ಬದ್ದೇನು vlogs ಅದಾವಲ್ಲ ಅದ್ರೊಳಗೆಲ್ಲ ಶೇರ್ ಮಾಡ್ಕೊಂಡು ನನ್ನ ಪ್ರಿಪ್ರೇಷನ್ ಯಾವ ರೀತಿ ಇರ್ತೈತಿ ಮತ್ತು ಉಪವಾಸದ ನಾನು ಯಾವ ರೀತಿ ರೆಡಿ ಮಾಡಿ ಇಟ್ಕೋತೀನಿ ಅದನ್ನು ಎಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ಇವತ್ತಷ್ಟೇ ಉಪವಾಸ ಮಾಡ್ತೀನಿ, ಮತ್ತು ನೆಕ್ಸ್ಟು ಅಷ್ಟಮಿ ದಿನ ಉಪವಾಸ ಮಾಡ್ತೀನಿ. ಈ ರೀತಿ 2 ದಿನ ಮಾಡಾಕತ್ತೀನಿ ಈ ವರ್ಷ. ಹೀಗಾಗಿ ನಾನು ಉಪವಾಸದ್ದು ನನಗೇನು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಅಷ್ಟು ಕೆಲಸ ಇದ್ದಿಲ್ಲ. ಸೊ ಹೀಗಾಗಿ ನಂಗೆ ಸ್ವಲ್ಪ ಈ ವರ್ಷ ಅದು ಒಂದಿಷ್ಟು ಈಜಿ ಆಯ್ತು. ಇಲ್ಲ ಅಂದ್ರೆ ನಂದು ಉಪವಾಸದ್ದು ಮತ್ತು ಇವ್ರದ್ದು ಅಡುಗೆದು ಹೀಗೆಲ್ಲ ಒಂದು ಸ್ವಲ್ಪ ಬೇರೆ ಬೇರೆ ಮಾಡೋಷ್ಟೊತ್ತಿಗೆ ನನಗೂ ಇದು ಆಗ್ಬಿಡ್ತಿತ್ತು. ಆಮೇಲೆ ನಂಗೆ ಉಪವಾಸ ಮಾಡೋಕತ್ರು ಖರೆ ಹೇಳ್ಬೇಕಂದ್ರೆ ಭಾಳ ತ್ರಾಸು ಆಗಾಕತ್ತು, ಆ್ಯಸಿಡಿಟಿದು ಅದು, ಹೀಗಾಗಿ ಮಾಡಂಗಿಲ್ಲ ಇವಾಗ.
ಮತ್ತು ಮಧ್ಯಾಹ್ನ ನಾನು vlog continue ಮಾಡಕತ್ತೀನಿ ನೋಡಿರಿ. ಸಿದ್ದುನ ಕರ್ಕೊಂಬರಕ್ಕೆ ನಮ್ಮ ಮನೆಯವ್ರು ಹೋದರು, ನಂದು ಊಟ ಆಯ್ತು. ಯಾಕಂದರೆ ಸಿದ್ದು ಬರಾಗ ಪಟ್ನ ಊಟ ಮಾಡಿದ್ವಿ ಅಂದ್ರೆ ನಂಗೆ ಸ್ವಲ್ಪ ಸಾಯಂಕಾಲಕ್ಕೆ ಸೀರೆ ಅದು ತಗೊಂಡು ಇಟ್ಕೊಂಡು ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಡೆ ಅಂತಂದ್ರೆ ನಂಗೆ ಅನುಕೂಲ ಆಗ್ತದೆ. ಜಸ್ಟ್ ಪೂಜೆ ಅದು ಮುಗಿಸ್ಕೊಂಡು ಮತ್ತು ರೆಡಿಯಾಗಿ ಕೆಳಗಡೆ ಹೋಗಕ್ಕೆ ಬರ್ತೈತಿ. ಮತ್ತು ಸ್ವಲ್ಪ ನಾವೆಲ್ಲ ಲೇಡೀಸು ಲಘುನ ಹೋಗಬೇಕು ಅಂತ ಮಾಡೀವಿ, ಯಾಕಂದ್ರೆ ಫಸ್ಟ್ ಡೇ ಆಯ್ತಲ್ಲ, ಹೀಗಾಗಿ ಅಲ್ಲಿ ದೇವಿ ಕುಂದಿರ್ಸ್ಬೇಕು, ಫೋಟೋ ಅದು ಇಟ್ಟು ರೆಡಿ ಮಾಡಬೇಕು. ಮತ್ತು ಅದನ್ನು ಪೂಜೆ ಮಾಡಿದ ಮೇಲೆ ಪ್ರತಿ ಇವತ್ತಿಂದು ಗೇಮು ಏನೈತಲ್ಲ ಅದನ್ನು ನೋಡಿಕೊಂಡು ಇವತ್ತು ಗೇಮು ಆಡ್ಸೋದೆಲ್ಲ ರೆಡಿ ಮಾಡಬೇಕು. ಮತ್ತು ಆ್ಯಂಕರಿಂಗ್ ಅವ್ರಿಗೆ ಮಾಡೋರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ಬೇಕಲ್ಲ, ನಾವು ಎಲ್ಲ ವಾಲಂಟಿಯರ್ಸ್ ಇದ್ದಂಗೆ ಅದೀವಿ. ನಮ್ಮ ಆ್ಯಂಕರಿಂಗ್ ಇದ್ದಾಗ ಅವ್ರು ಮಾಡ್ತಾರೆ, ಅವ್ರದ್ದು ಇದ್ದಾಗ ನಾವು ಮಾಡಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡ್ವಿ ಫಸ್ಟ್.
ನಾನು ಅವಾಗ ನಾನು ಇರಲಿಲ್ಲ. ಸೊ ಅವರೆಲ್ಲ ಮೀಟಿಂಗ್ ಮಾಡಿದ್ರಲ್ಲ. ಸೊ ಹೀಗಾಗಿ ಇವತ್ತು ಯಾರ್ದು ಆ್ಯಂಕರಿಂಗ್ ಐತಲ್ಲ, ಅವ್ರಿಗೆ ಸ್ವಲ್ಪ ನಾವು ಹೆಲ್ಪ್ ಮಾಡ್ಬೇಕಾಕತಿ. ಹುಡುಗರಿಗೆಲ್ಲ ಗೇಮ್ ಅದು ಆಡಿಸ್ಬೇಕಲ್ಲ. ಇವತ್ತು ಗೇಮ್ ಇಲ್ಲ, ಸಾರಿ, ಕ್ವಿಜ್ ಐತಿ. ಇವತ್ತು ಫಸ್ಟ್ ಡೇ ಕ್ವಿಜ್ ಇಟ್ಕೊಂಡಿವಿ. ನಾಳೆ ಗೇಮು, ಒಂದಿನ ಹೀಗೆಲ್ಲ ಬೇರೆ ಬೇರೆ ಕಾರ್ಯಕ್ರಮ ಅದಾವು. ಸೊ ಅವನ್ನೆಲ್ಲ ಮುಂದಿನ vlogನ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಮಾತ್ರ ಕ್ವಿಜ್, ಹುಡುಗರಿಗೆ ಸಣ್ಣ ಸಣ್ಣ ಕ್ವಶನ್ ಕೇಳೋದು, ಈ ರೀತಿ ಒಂದು ಸ್ವಲ್ಪ ಕ್ವಿಜ್ ಇದನ್ನ ಇಟ್ಕೊಂಡಾರ. ಸೊ ಅದನ್ನು ಯಾರನ್ನ ನಡೆಸ್ಕೊಡ್ತಾರೆ, ಹೆಂಗೆ ನಡೀತೈತಿ ಅನ್ನೋದು ಸಾಯಂಕಾಲ ಅಂತೂ ಶೇರ್ ಮಾಡ್ಕೊಂಡೇ ಬಿಡ್ತೀನಿ. ಸೊ ಆ ಕಾರ್ಯಕ್ರಮಕ್ಕೆಲ್ಲ ಮತ್ತೆ ಕೆಳಗಡೆ ಬೇಗ ಹೋಗ್ಬೇಕಲ್ರಿ. ಅಲ್ಲೆಲ್ಲ ಮಂದಿರದೊಳಗೆ ಗಣಪತಿ ದೇವಸ್ಥಾನ ಏನಿದೆ ಅಲ್ಲೆಲ್ಲ ದೇವಿ ಕುಂದಿರಿಸಿ ಫೋಟೋ ಇಟ್ಟು ಮತ್ತೆ ಕಳಸ ಇಡಬೇಕು ಅಂತ ಅನ್ಕೊಂಡಿವಿ. ನೋಡೋಣ, ಸಾಯಂಕಾಲ ಎಷ್ಟು ಹೆಣ್ಮಕ್ಳು ಬಂದಿರ್ತಾರಲ್ಲ ಅಷ್ಟು ಮೇಲೆಲ್ಲ. ಮತ್ತು ದಿನ ಆರತಿ ಆಗಬೇಕು, ಅದು ಒಂದು ಕಾರ್ಯಕ್ರಮ ಐತಲ್ಲ, ಅದು ಮುಗಿಸಿದ ಮೇಲೆ ಇವೆಲ್ಲ ಪ್ರೋಗ್ರಾಮ್ ಶುರುವಾಗಿರ್ತಾವೆ. ಹೀಗಾಗಿ ನಾವೇನು ವಾಲಂಟಿಯರ್ಸ್ ಅದೀವಲ್ಲ, ಅವ್ರು ಸ್ವಲ್ಪ ಬೇಗನೆ ಹೋಗ್ಬೇಕಾಕತಿ ದಿನ. ಈ ರೀತಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿವಿ. ಸೊ ಹೀಗಾಗಿ ನನ್ನ ಸಾಯಂಕಾಲದೆಲ್ಲ ಸ್ವಲ್ಪ ಸೀರೆ ಅದು ಎಲ್ಲ ಮಾಡಿಕೊಂಡು ಮತ್ತು ನನ್ನ ಮನ್ಯಾಗಿನ ಪೂಜೆ ಮೇನ್ ಮಾಡ್ಬೇಕು ನಾನು. ಸೊ ಹೀಗಾಗಿ ಎಷ್ಟೆಷ್ಟು ಆಕತ್ತೋ ನಾನು ಅಷ್ಟಷ್ಟು ಶೇರ್ ಮಾಡ್ಕೊತಾ ಹೋಗ್ತೀನಿ ನೋಡ್ರಿ. ಈಗ ಫಸ್ಟ್ ಎಲ್ಲ ಸೀರೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಆಕೆಗೂ ಫೋಟೋ ಹಾಕಬೇಕು, ನಾನು ಯಾವ್ದು ಉಟ್ಕೋತೀನಿ ಅಂತ. ಸೊ ನೋಡೋಣ, ಯಾವುದು ಚಾಯ್ಸ್ ಮಾಡ್ತೀನಿ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ.
ಇನ್ನು ಸಿದ್ದು ಬಂದಮೇಲೆ ಅವನಿಗೂ ಊಟಕ್ಕೆ ಕೊಟ್ಟು, ಮತ್ತು ನಾನು ಇನ್ನು ಸಾಯಂಕಾಲಕ್ಕೆ ಯಾವ ಸೀರೆ ಉಟ್ಕೋಬೇಕು ಅನ್ನೋದೊಂದು ಕನ್ಫ್ಯೂಸ್ ಇತ್ತು. ಹೀಗಾಗಿ ಫೈನಲಾಗಿ ಒಂದು ಸೀರೆನ ಸೆಟ್ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ನಾನು ಎಲ್ಲ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು, ನಮ್ದು ಆಲ್ರೆಡಿ ಊಟ ಆಗಿತ್ತಲ್ರಿ, ಹೀಗಾಗಿ ಒಂದು ಎರಡು ಮೂರು ಸೀರೆ ನೋಡಿದೆ. ಫೈನಲಾಗಿ ನಾನು ಇದೇ ಸೀರೆ ಉಟ್ಕೊಂಡ್ರಾತು ಇವತ್ತು. ಇದು ಫ್ರೆಶ್ನು ಅನಿಸ್ತತಿ ಮತ್ತು ಚೆನ್ನಾಗಿನೂ ಅನಿಸ್ತತಿ. ಕಲರ್ ಕಾಂಬಿನೇಷನ್ ನನಗೆ ಭಾಳ ಇಷ್ಟ ಆಗ್ತೈತಿ ಮತ್ತು ಉಟ್ಕೊಂಡೆ ಅಂದ್ರೆ ನೀಟಾಗೂ ಕುಂದಿರ್ತೈತಿ ಸೀರೆ. ಸೊ ಹೀಗಾಗಿ ಇದನ್ನು ಉಟ್ಕೋಬೇಕು ಅಂತಂದು ಹೇಳಿ, ಇನ್ನು ನವರಾತ್ರಿ ಬಂದ್ರೆ ಈ 9 ದಿನದೊಳಗೆ ಎಲ್ಲ ಕಲರ್ ಸೀರೆನ ಜೋಡಿಸ್ಕೋಬೇಕು. ಆದ್ರೆ ಈ ವರ್ಷ ಜಾಸ್ತಿ ನಾವು ಎಲ್ಲರೂ ಸೀರೆನ ಉಟ್ಕೋಬೇಕು ಅಂತ ಡಿಸೈಡ್ ಮಾಡೀವಿ. ಹೀಗಾಗಿ ಇನ್ನೆಲ್ಲ ನಾನು ಪ್ರತಿದಿನ ಒಂದೊಂದು ಮೊದಲ ಸೀರೆ ತೆಗೆದಿಡೋ ಇಟ್ಕೋಬೇಕಾಗ್ತೈತಿ ಬೆಳಿಗ್ಗೆನ. ಯಾಕಂತಂದ್ರೆ ಕೆಲವೊಂದು ಸತಿ ಏನಾಗ ಬ್ಲೌಸ್ ಅದಾವಲ್ರಿ, ಒಂದು ಸತಿ ಲೂಸ್ ಆಗ್ತೈತಿ, ಒಂದು ಸತಿ ಟೈಟ್ ಆಗ್ತಾವೆ. ಅಯ್ಯಪ್ಪ, ಬ್ಲೌಸಿಂದು ದೊಡ್ಡ ಇದು ಆಗ್ಬಿಡ್ತೈತೆ ನನಗೆ. ಖರೆ ಹೇಳ್ಬೇಕಂದ್ರೆ ಸೀರೆ ಉಟ್ಕೋಬೇಕಾದ್ರೆ ನಾನು ಫಸ್ಟ ಬ್ಲೌಸ್ ಎಲ್ಲ ಹಾಕ್ಕೊಂಡು ನೋಡಿಕೊಂಡು ಇಟ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಮತ್ತೆ ಏನಾದರೂ ಸ್ಟಿಚಿಂಗ್ ಮಾಡೋದು ಹಿಡಿಯೋದು ಇತ್ತು ಅಂತಂದ್ರೆ, ಸ್ವಲ್ಪ ಟೈಟ್ ಮಾಡೋದು ಅದು ಇತ್ತು ಅಂತಂದ್ರೆ, ಖರೆ ಹೇಳ್ಬೇಕಂದ್ರೆ ನಾನು ಅದನ್ನು ಮತ್ತೆಲ್ಲ ಮತ್ತೆ ರೆಡಿ ಮಾಡಿ ಇಟ್ಕೋಬೇಕಾಕತಿ. ಹೀಗಾಗಿ ಫಸ್ಟ ನೋಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಮಧ್ಯಾಹ್ನ ಒಂದು ಸ್ವಲ್ಪ ನೋಡಿ ಮತ್ತು ಅದಕ್ಕೆ ಒಂದು ಸ್ವಲ್ಪ ಸೆಟ್ ಆಗೋಂಥ ಜ್ಯುವೆಲರಿ ಅದು ಇದು ನೋಡ್ಕೊಂಡು ಇಟ್ಕೊಂಡ್ರಾತು ಅಂತಂದು ಹೇಳಿ ಫೈನಲ್ ಆಗಿ ನಾನು ಈ ಸೀರೆ ಮತ್ತು ಈ ಬ್ಲೌಸು ಉಟ್ಕೊಳಕತ್ತೀನಿ. ಅದಕ್ಕೆ ಸ್ವಲ್ಪ ಮ್ಯಾಚಿಂಗ್ ಒಂದಿಷ್ಟು ಸೆಟ್ ಇತ್ತು, ಅದನ್ನು ಹಾಕ್ಕೊಳಕತ್ತೀನಿ. ಮತ್ತು ಇನ್ನು ಇದಾದಮೇಲೆ ಇನ್ನು ಸಾಯಂಕಾಲ ಮತ್ತು ನಾನು ಸ್ನಾನ ಪೂಜೆ ಎಲ್ಲ ಆಗಬೇಕಲ್ರಿ. ಹೀಗಾಗಿ ಪಟ ಪಟ ಇದನ್ನೂ ಜೋಡಿಸಿ ಇಟ್ಕೊಂಡ್ರಾತು. ಖರೆ ಹೇಳ್ಬೇಕಂದ್ರೆ ಇಷ್ಟು ಬ್ಯುಸಿ ಅನ್ಸಾಕತ್ತಿತ್ತಲ್ರಿ ನನಗೆ. ಫುಲ್ ಡೇ ಏನೈತಲ್ಲ ಒಂಥರ ಹೆಂಗೆ ಹೋತು ಅನ್ನೋದು ಗೊತ್ತಾಗ್ವಲ್ದು ನಂಗೆ. ಯಾವ ಯಾವ ಥರ ವಿಡಿಯೋ ಕ್ಲಿಪ್ಸ್ ತೊಗೊಳ್ಳಿ, ಏನು ಇದನ್ನು ಮಾಡ್ಕೊಳ್ಳಿ ಅನ್ನೋಂಗನ ಆಗಿಬಿಟ್ಟಿತ್ತು. ಫೈನಲಾಗಿ ನಾನಂತೂ ಸಾಯಂಕಾಲಕ್ಕೆ ಈ ಸೀರೆನ ಸೆಟ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಇನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸತಿ ಪೂಜೆದು ನಿಮ್ಗೆ ಹೆಂಗೆ ಮಾಡೀನಿ ಅಂತ ತೋರಿಸಿ ನೋಡಿರಿ. ಇನ್ನು ಅದ್ರ ಜೊತೆಗೆ ನಾನು ಹಾಕೋ ರಂಗೋಲಿನೂ ಇಷ್ಟಪಡ್ತೀರಿ ನೀವು. ಸೊ ಹೀಗಾಗಿ ಸಣ್ಣದ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ ಇವತ್ತು, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಇದಾದಮೇಲೆ 7 ಗಂಟೆ ಒಳಗನ ನಾವು ಆರತಿ ಮಾಡೋಣ. ಮತ್ತು ಇವತ್ತೆಲ್ಲ ಒಂದು ಸ್ವಲ್ಪ ಇಲ್ಲೇ ದೇವಸ್ಥಾನದೊಳಗೆ ಕೆಲಸನೂ ಜಾಸ್ತಿ ಇತ್ತಲ್ರಿ, ಕಳಸನೂ ಪ್ರತಿಷ್ಠಾಪನೆ ಮಾಡಬೇಕು, ಮತ್ತು ದೇವಿದು ಫೋಟೋ ಅದನ್ನೆಲ್ಲ ತೊಗೊಂಬರ್ಬೇಕು, ಮತ್ತು ಆರತಿ ಎಲ್ಲ ಮಾಡಬೇಕಿತ್ತಲ್ಲ ಹೆಣ್ಮಕ್ಳಿಗೆ ಸೇರಿಕೊಂಡು. ಸೊ ಹೀಗಾಗಿ ಇವತ್ತು ಒಂದು ಸ್ವಲ್ಪ ಬೇಗ ಸೇರಿದ್ವಿ ಅಂತಂದ್ರೆ ನಾಳೆಯಿಂದ ಟೈಮು ನಾವು ಒಂದು ಸತಿ ಸೆಟ್ ಮಾಡ್ಕೊಂಡ್ರಾತು ಅಂತ ಹೇಳಿದರು. ಇನ್ನು ಈ ಇಬ್ಬರು ಹುಡುಗರು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಆಯ್ತು ಮತ್ತು ನನ್ನ ಯೂಟ್ಯೂಬನ್ನು ಇಷ್ಟು ಫಾಲೋ ಮಾಡ್ತಾರೆ ಅಂತಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಮಸ್ತ್ ಹುಡುಗಿಯರು ಅದಾವೆ ಇಬ್ಬರು. ಮತ್ತು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಂದ್ರೆ ಭಾಳ
उत्सवामध्ये खूप स्वागत करते. सगळ्यात आधी तुम्हाला सगळ्यांना नवरात्रीच्या खूप खूप शुभेच्छा.
मनपूर्वक शुभेच्छा.
आज की एक शाम शाम हमारे खास मेहमान और दोस्तों के नाम.
मेरी मम्मी मेरे मामा को बुखार है.
Good. Clap for Swayam.
ಸಿಂಪಲಾಗಿ ಒಂದು ಕ್ವಿಜ್ ಕಾಂಪಿಟೇಷನ್ ಮುಗೀತು ನೋಡ್ರಿ. ಕಾಂಪಿಟೇಷನ್ ಅಂದ್ರೆ ಅದೇನು ಫಸ್ಟ್ ಸೆಕೆಂಡು ಅಂತೇನಿಲ್ಲ, ಯಾರು ಆನ್ಸರ್ ಹೇಳ್ತಾರಲ್ಲ ಎಲ್ಲರಿಗೂ ಚಾನ್ಸು, ಎಲ್ಲರಿಗೂ ಚಾಕ್ಲೇಟು ಅಂತಲೇ ಹೇಳಿ ಸಣ್ಣ ಮಕ್ಕಳಿಗೋಸ್ಕರ ಅದು ಒಂದು ಅರೇಂಜ್ ಮಾಡಿದ್ವಿ. ಚೆನ್ನಾಗಿ ಅನ್ನಿಸ್ತು. ಅದಾದಮೇಲೆ ಫುಲ್ ಒಂದು ದಾಂಡಿಯಾ ರೌಂಡು ಮತ್ತು ಗರ್ಭ ರೌಂಡ್ ಅಂತೂ ಇದ್ದೇ ಇರ್ತೈತಿ. ಇಲ್ಲೇ ಕಾಪಿರೈಟ್ ಬರ್ತೈತಿ ಅಂಥೇಳಿ ನಾನು ವಾಯ್ಸ್ ಕೊಡಕತ್ತೀನಿ ನೋಡ್ರಿ. ಇದು ಒಂದು ಪ್ರಾಬ್ಲಮ್ ನಮಗೆ ಯೂಟ್ಯೂಬರಿಗೆ ಖರೆ ಹೇಳ್ಬೇಕಂದ್ರೆ. ಸೊ ಅದಾದಮೇಲೆ ಫುಲ್ ಎಲ್ಲ ದಾಂಡಿಯಾ ರೌಂಡನು ಆತು, ಮಸ್ತ್ ಆತು. ಮತ್ತು ಇವತ್ತಿನ ಡೇನು ಹಿಂಗೆ ಹೋತು ನೋಡ್ರಿ. ಸೊ ಇವತ್ತಿನ vlog ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.